ಪಶ್ಚಿಮ ಘಟ್ಟದ ಅಂಚಿನ ಜನವಸತಿ ಕೇಂದ್ರಗಳಿಗೆ ಕಾಳಿಂಗ ಸರ್ಪಗಳು ಬೆದೆ ಬಂದ ಕಾಲದಲ್ಲಿ ಬರುತ್ತದೆ. ಮನೆಯ ಒಳಗೆ, ಕೊಟ್ಟಿಗೆ ಒಳಗೆ, ತೋಟದ ಒಳಗಡೆ, ಶಾಲೆ ಒಳಗಡೆ, ಬಿಸಿ ಊಟದ ಕೋಣೆ ಒಳಗಡೆ ಈ ರೀತಿ ಕಾಳಿಂಗ ಸರ್ಪಗಳು ಬಂದು ಸೇರುವಂಥ ಪ್ರಸಂಗಗಳು ಹೆಚ್ಚು. ಇಂಥ ಸಂದರ್ಭದಲ್ಲಿ ಅವರು ಆ ಸಂಬಂಧಪಟ್ಟ ಜನರು ಹಾವು ಹಿಡಿಯುವ ಉರಗ ಸಂರಕ್ಷರನ್ನು ಸಂರಕ್ಷಕರನ್ನು ಕರೀತಾರೆ. ಅದರಲ್ಲಿ ಬೆಳ್ಳೂರು ನಾಗರಾಜ್, ಹೊಸನಗರ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಸಮೀಪದ ಬೆಳ್ಳೂರಿನ ನಾಗರಾಜ್ ಉರಗ ಸಂರಕ್ಷಕರು. ಅವರು ಕಾಳಿಂಗ ಸರ್ಪವನ್ನು ಲೀಲಾಜಾಲವಾಗಿ ವೈಜ್ಞಾನಿಕವಾಗಿ ಅದನ್ನು ಹಿಡಿದು ಅರಣ್ಯ ಇಲಾಖೆಗಳ ಸಮಕ್ಷಮದಲ್ಲಿ ಅರಣ್ಯಕ್ಕೆ ಬಿಡುವಂಥ ಕೆಲಸ ಮಾಡ್ತಾರೆ. ಜೊತೆಯಲ್ಲಿ ಜನರಿಗೆ ಹಾವುಗಳ ಬಗ್ಗೆ ಮಾಹಿತಿ ನೀಡುವಂಥ ಪರಿಸರದ ಮಾಹಿತಿಗಳನ್ನು ಅವರು ನೀಡ್ತಾರೆ. ಕರಪತ್ರಗಳನ್ನು ಕೂಡ ಆ ಸಂಬಂಧಪಟ್ಟ ಪ್ರದೇಶದ ಜನಗಳಿಗೆ ಹಂಚ್ತಾರೆ. ಮತ್ತು ಅವರು ಹಾವು ಹಿಡಿಯುವ ಅವರ ಏನು ಒಂದು ಕಲೆ ಇದೆ, ಅವರಿಗೆ ಕರತಲಾಮಲಕ ಆಗಿದೆ. ಅವರು ಕಾಳಿಂಗ ಸರ್ಪಗಳನ್ನು ಹಿಡಿಯೋದು ಮಾತ್ರ ಭಾಳ ವಿಶೇಷ ಅನ್ನಿಸ್ತದೆ. ಬೇರೆ ಎಲ್ಲ ಉರಗ ಸಂರಕ್ಷಕರಿಗಿಂತ ಇವರು ವ್ಯತ್ಯಾಸ ಕಾಣುತ್ತೆ ನೋಡಿ.